Agni, forever on fire.
ನೋಡಿ, ಒಂದು ಕಡೆ ಇದೇ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಲೋಕಾಯುಕ್ತದಲ್ಲಿ FIR ಆಗಬಹುದು ಅಂತ ಕೋರ್ಟ್ ತೀರ್ಪು ಬಂದ ಮೇಲೆ ವಿಚಾರ ಇಷ್ಟನೇ, ಇಲ್ಲಿ ಮುಡಾದಲ್ಲಿ ಹಗರಣ ಆಗಿದೆ, ಮುಖ್ಯಮಂತ್ರಿಗಳ ಪಾತ್ರ ಇದೆ ಅಂತ ಆರೋಪಗಳು ಬಂದಾಗ ನಮಗೆ ದೂರು ದಾಖಲಿಸ್ಕೊಳ್ಳೋಕೆ ಹೇಳಿ, ಒಂದು ಕಂಪ್ಲೇಂಟ್ ತೊಗೊಳಕ್ಕೆ ಹೇಳಿ ಅಂತ ಹೇಳಿ ಒಂದು ಮನವಿಯನ್ನು ಮಾಡಿಕೊಳ್ತಾರೆ. ಇದಕ್ಕೆ ನೀವು ಪೂರ್ವಾನುಮತಿಯಾಗಿ ರಾಜ್ಯಪಾಲರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಕೂಡ ಒಂದು ವಿಷಯ ಇರುತ್ತೆ ಕಾನೂನು ಪ್ರಕಾರವಾಗಿ. ಅದೇ ಥರ ರಾಜ್ಯಪಾಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ರಾಜ್ಯಪಾಲರನ್ನ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ರಾಜ್ಯಪಾಲರು ತನಿಖೆ ನಡೀಲಿ ಅಂತ ಹೇಳಿದ್ರು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು. ಆದರೆ ಕೋರ್ಟ್ ಏನು ಮಾಡುತ್ತೆ, ಇಲ್ಲಿ ಪ್ರಾಸಿಕ್ಯೂಷನ್ಗಿಂತ ಇನ್ವೆಸ್ಟಿಗೇಷನ್ ನಡೀಲಿ ಅಂತ ಹೇಳ್ತು, ಇನ್ವೆಸ್ಟಿಗೇಷನ್ ನಡೀಲಿ ಅಂತ ಹೇಳ್ತು. ಹಾಗಾಗಿ ಇದರಲ್ಲಿ ಇಮಿಡಿಯೇಟಾಗಿ ಸಿದ್ದರಾಮಯ್ಯವ್ರನ್ನ ಅರೆಸ್ಟ್ ಮಾಡಿಬಿಡ್ತಾರಾ, ಅರೆಸ್ಟ್ ಮಾಡಲೇಬೇಕಾ ಅಂತ ಬಂದಾಗ ಆ ಒಂದು ವಿಚಾರದಲ್ಲಿಯೂ ಕೂಡ ತನಿಖೆ ನಡೀತಾ ಇರುತ್ತೆ. ಅರೆಸ್ಟ್ ಮಾಡಬೇಕಾದ್ರೂ ಅಥವಾ ಒಂದು ಅವ್ರನ್ನ ವಿಚಾರಣೆ ಮಾಡಬೇಕು ನಾವು ಕರೆದು ಅಂತ ಹೇಳಬೇಕಾದ್ರೂ ಅದಕ್ಕೂ ರಾಜ್ಯಪಾಲರ ಪೂರ್ವಾನುಮತಿ ಅಗತ್ಯ ಇರುತ್ತೆ. ರಾಜ್ಯಪಾಲರ ಬಳಿ ಇಲ್ಲಿ ಬಂದಾಗ ಕೊಡಬಹುದು, ಆದರೆ ಕಾರಣಗಳನ್ನು ಕೂಡ ಕೊಡಬೇಕಾಗತ್ತಲ್ಲ. ಒಂದು ತನಿಖೆ ನಡೆಯುತ್ತೆ, ನಾವು ಚಾರ್ಜ್ ಶೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಅವರು. ಚಾರ್ಜ್ ಶೀಟ್ ಮಾಡಬೇಕಾದ್ರೆ ಇದು ಕಂಪ್ಲೀಟ್ ಆಗಬೇಕಾದ್ರೆ ಇಂಥ ಆರೋಪಿಯ ಒಂದು ತನಿಖೆ ಕೂಡ ಆಗಬೇಕು, ವಿಚಾರಣೆ ಆಗಬೇಕು ಅಂತ ಬಂದಾಗ ಆ ಒಂದು ರಾಜ್ಯಪಾಲರು ಅನುಮತಿಯನ್ನು ಕೊಡಬೇಕಾಗತ್ತೆ. ಇದೊಂದು ಕಡೆ ನಡೀತಾ ಇದೆ. ಇಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಮುಡಾ ಸದ್ದು ಮಾಡ್ತಾ ಇದೆ. ಹರಿಯಾಣ ಎಲೆಕ್ಷನ್ ಕ್ಯಾಂಪೇನ್ಗಳಲ್ಲಿ BJP ಏನು ಮಾಡ್ತಾ ಇದೆ, ಮುಡಾದ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಬಗ್ಗೆನೇ ಚುನಾವಣಾ ರ್ಯಾಲಿಯಲ್ಲಿ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ನೋಡ್ರಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದು ಇನ್ನೂ 2 ವರ್ಷ ಆಗಿಲ್ಲ, ಆಗಲೇ ಅಲ್ಲಿನ ಸಿಎಂಗೆ ಎರಡೆರಡು ಕೋರ್ಟ್ಗಳು ಏನು ಮಾಡ್ತಾ ಇವೆ, ಆಯಿತು ಕಂಪ್ಲೇಂಟ್ ಮಾಡಿ ದೂರು ದಾಖಲಿಸಿ ಅಂತ ಹೇಳಿ ಅನುಮತಿಯನ್ನು ಕೊಡ್ತಾ ಇವೆ. ಹೈಕೋರ್ಟ್ ಕರ್ನಾಟಕದ ಸಿಎಂ ವಿರುದ್ಧವಾಗಿ ಆದೇಶವನ್ನು ಹೊರಡಿಸಿದೆ. ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರಲಿ. 2 ವರ್ಷ ಆಗಿಲ್ಲ ಇವರು ಅಧಿಕಾರಕ್ಕೆ ಬಂದು, ಆಗಲೇ ಇಷ್ಟು ಮಾಡಿದ್ದಾರೆ ಇವರು ಅಂಥೇಳಿ ಮುಡಾ ಪ್ರಕರಣವನ್ನು ರಾಷ್ಟ್ರ ಮಟ್ಟದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಕಾಂಗ್ರೆಸ್ ಹೈಕಮಾಂಡ್ಗೆ ಇರುಸು ಮುರುಸು ತಂದಿದೆ ಮೋದಿಯವರ ಈ ಒಂದು ವಿಚಾರ. ಸಿಎಂ ಸಿದ್ದರಾಮಯ್ಯನವರಿಗೆ ಫುಲ್ ಸಪೋರ್ಟ್ ಕೊಟ್ಟಿದೆ ಕಾಂಗ್ರೆಸ್ನ ಹೈಕಮಾಂಡ್. ಚುನಾವಣಾ ರ್ಯಾಲಿಯಲ್ಲಿಯೇ ನರೇಂದ್ರ ಮೋದಿಯವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿರೋದು ಸದ್ಯಕ್ಕೆ ನುಂಗಲಾರದ ತುತ್ತಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಚೆಕ್ಮೇಟ್ ಇಟ್ಟಿದ್ದಾರೆ ನರೇಂದ್ರ ಮೋದಿಯವರು. ಇದರ ಬೆನ್ನಲ್ಲೇ ಕುಮಾರಸ್ವಾಮಿ ಅವರ ಆದಿಯಾಗಿ ಕೇಂದ್ರದ ಮಂತ್ರಿಗಳ ಕೇಸ್ ಬಗ್ಗೆ ಕೂಡ ಪ್ರಸ್ತಾಪ ಮಾಡಬೇಕು ಅಂತ ಕಾಂಗ್ರೆಸ್ ಸಜ್ಜಾಗಿದೆ.
और कांग्रेस को मौका मिला, जहां जहां कांग्रेस ने पैर रखा, एक काम पक्का, करप्शन, करप्शन, करप्शन। भारत के सरकारी सिस्टम में भ्रष्टाचार को पैदा करने वाली पालना पोसने वाली हमारे देश में भ्रष्टाचार की कोई जन्मदात्री है तो कांग्रेस पार्टी है। जरा देखिए, अभी तो 2 साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा, उन्होंने कहा कोई मदद नहीं होगी। और कल ही हाईकोर्ट ने साफ साफ कहा कि जांच के आदेश सही है और जांच होनी चाहिए। और कांग्रेस को मौका मिला।
ಟ್ವಿಟರ್ಸ್ಕೊಳ್ಳಿಕ್ಕೆ ಇದೀಗ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಈ ಒಂದು ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಚುನಾವಣಾ ರ್ಯಾಲಿಗಳಲ್ಲಿ ಪ್ರಸ್ತಾಪ ಆಗ್ತಾ ಇದೆ, ಮುಡಾ ಪ್ರಕರಣ. ಸೊ ನರೇಂದ್ರ ಮೋದಿ ಅವರೇ ಇದ್ರ ಬಗ್ಗೆ ಮಾತನಾಡಿಬಿಟ್ಟಿದ್ದಾರೆ. ಸೊ ಕಾಂಗ್ರೆಸ್ ಏನು ಮಾಡುತ್ತೆ ಈಗ ಅಂತ?
ರಮಾಕಾಂತ್, ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರು. ಆ ಅನುಮತಿಯನ್ನ ಹೈಕೋರ್ಟ್ ಕೂಡ ಎತ್ತಿಡಿದೆ, ಜನಪ್ರತಿನಿಧಿಗಳ ಆ ಕೋರ್ಟ್ ಕೂಡ ಎತ್ತಿಡಿದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ವಿಚಾರ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಪ್ರಮುಖವಾಗಿ ಅಸ್ತ್ರ ಆಗೋ ಎಲ್ಲಾ ವೇದಿಕೆಗಳು ಸಿದ್ಧ ಆಗ್ತಾ ಇದೆ, ಸ್ಪಷ್ಟವಾಗ್ತಾ ಇದೆ. ಯಾಕೆಂದ್ರೆ ಪ್ರಮುಖವಾಗಿ ಇವತ್ತು ಹರಿಯಾಣ ಚುನಾವಣೆಯಲ್ಲಿರುವಂತಹ ಪ್ರಧಾನಿ ಮೋದಿಯವರೇ ಈ ವಿಚಾರವನ್ನ ಪ್ರಸ್ತಾಪಿಸಿ ಒಂದ್ ರೀತಿ ವ್ಯಂಗ್ಯವಾಡಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಕೇಸ್ ಕೇಳಿ ಬಂದಿದೆ, ಕರ್ನಾಟಕದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ ಕಾಂಗ್ರೆಸ್ ಆಡಳಿತ ಇರುವಂತಹ ಕರ್ನಾಟಕದಲ್ಲಿ ಅಲ್ಲಿನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ. ಈಗ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಆ ಜೊತೆಗೆ ಆ ಕಾಂಗ್ರೆಸ್ ರಾಜ್ಯ ಸರ್ಕಾರವನ್ನ, ರಾಜ್ಯವನ್ನ ಯಾವ ರೀತಿ ಒಂದು ಲೂಟಿ ಮಾಡ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಎಂಬ ವಿಚಾರವನ್ನ ಇಟ್ಟುಕೊಂಡೆ ಹರಿಯಾಣದಲ್ಲಿ ಈಗ ಕಾಂಗ್ರೆಸ್ ವಿರುದ್ಧ ಒಂದು ಅಸ್ತ್ರವನ್ನ ಉಪಯೋಗ ಮಾಡ್ಕೊಳ್ತಾ ಇರುವಂತದ್ದು. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಾಂಗ್ರೆಸ್ ನಾಯಕರುಗಳು ತಿರುಗೇಟನ್ನ ಕೊಡೋದಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು. ಅಂದ್ರೆ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಒಂದು ವಿಚಾರಕ್ಕೆ ಏನು ಈ ವಿಚಾರ ಮೂಡಾಕ್ಕೆ ಸಂಬಂಧಪಟ್ಟಂತೆ ಇದು ಷಡ್ಯಂತ್ರ. ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕ, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಕಾಂಗ್ರೆಸ್ ನಾಯಕರ ವಿರುದ್ಧ ಬೇಕಂತಲೇ ಮಾಡ್ತಿರುವ ಒಂದು ಷಡ್ಯಂತ್ರ. ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ರಾಜಭವನವನ್ನ ಉಪಯೋಗ ಪಡಿಸ್ಕೊಂಡು ರಾಜ್ಯಪಾಲರ ಆಡಳಿತವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಕೇಂದ್ರ ಮಟ್ಟದಲ್ಲೇ ಹೋರಾಟ ಮಾಡ್ತೀವಿ, ರಾಷ್ಟ್ರಪತಿಗಳಿಗೆ ನಾವು ದೂರು ಕೊಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ ಅನ್ನೋದು ಕೂಡ ಕಾಂಗ್ರೆಸ್ ನಾಯಕರ ವಾದ.
ಓಕೆ,
ಇದರಲ್ಲಿ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಒಂದು ರಾಜಕೀಯ ಬೆಳವಣಿಗೆ ಸದ್ಯ ಈಗ ಬೇರೆ ರಾಜ್ಯಗಳ ಒಂದು ಚುನಾವಣೆಯ ಒಂದು ಪ್ರಮುಖ ಅಸ್ತ್ರವಾಗಿರೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ರಮಾಕಾಂತ್.
thank you Swami.